എനിക്ക് ബിപിന്റെ എക്സാക്റ്റ് അറിയാം, 120/80 ആണ്.
ಹಾಕಿದ್ದು ಅವ್ರು ಕುತ್ಕೊಳ್ಳಿ ಸರ್, 1 ಮಿನಿಟ್. ಈಗಲೇ ಕುಡ್ದಿರೋದಲ್ಲ, 1 ಮಿನಿಟ್ ಕುತ್ಕೊಳ್ಳಿ.
ಸೈಲೆಂಟ್ ಆಗಿರು, ಕಣ್ಬಿಡು.
ನಿಲ್ಸ್ಕೊಳ್ಳಿ, ಸರಿ ಬಂದ್ಬಿಡಿ, ನಿಲ್ಸ್ಕೊಳ್ಳಿ ಅಮ್ಮ. ಫೋನ್ ಬಿಟ್ಬಿಡಿ. ನಿಮ್ಮ ಎಲ್ಲಾರ ಇದ್ರೆ ನಿಲ್ಸ್ಕೊಳ್ಳಿ ಪಕ್ಕದಲ್ಲಿ.
ಇದು ಗುಡ್.
ಅದೊಂದು ಬೋರ್ಡ್ ಆ ಕಡೆ ಇಟ್ಬಿಡಿ.
ಏ, ಅದೇ ಮೇನು.
ಅಲ್ಲ, ಕಾಣೋದು ಅಲ್ಲಿಟ್ಟು ಕಾಣುತ್ತೆ, ಅಲ್ಲಿ ಕಾಣಲ್ಲ.
ಅವ್ರು ಬಾಟ್ಲುಗಳು ಬೇಕಂದ್ರೆ ಚಿಕ್ಕ ಬಾಟ್ಲು ಯಾರಿಗೆ ಹೇಳಿದ್ರೆ ಚಿಕ್ಕ ಚಿಕ್ಕ ಬಾಟ್ಲು.
ಯಾಕಂದ್ರೆ ವಿಡಿಯೋ ಇಲ್ಲ ಎಲ್ಲಾದ್ರೂ ಮಾಡೋದು, ಬಟ್ ನಿಮ್ಮ
ಹಾಂ.
ಒಂದು
ಮೇಡಮ್, ನಿಲ್ಸ್ಕೊಳ್ಳಿ ಸರ್.
ಈ ಕಡೆ ಇದೆ ಒಂದು ಬಿಡಮ್ಮ ಬಿಡಮ್ಮ.
ಇವತ್ತು ನಾನು ಪ್ರದೀಪ್ ಅಂತ ಮಾತಾಡ್ತಾ ಇರೋದು, Director of Arka Builders and Infra Developers. ಇವತ್ತು ನನ್ನ ಬ್ರದರ್, ನಮ್ಮ ಅಣ್ಣ ಅವ್ರದ್ದು ಬರ್ತಡೇ ಇತ್ತು. Is MD of Arka Builders and Infra Developers, Mysuru. So ನಮಗೆ ರೆಗ್ಯುಲರ್ ಆಗಿ ನಾವೇನು ಮಾಡ್ತಿದ್ವಿ ಅಂತಂದರೆ, ನಾವು ನಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಅವರೆಲ್ಲ ಸೆಲೆಬ್ರೇಟ್ ಮಾಡ್ಕೊತಿದ್ವಿ. ಬಟ್ ಒಂದು ಸೋಷಿಯಲ್ ಕಾಸ್ಗೋಸ್ಕರ ಒಂದು ನಾಲ್ಕು ಜನಕ್ಕೆ ಹೆಲ್ಪ್ ಆಗೋ ಥರ ಏನಾದರೂ ಮಾಡಬೇಕು ಅಂತ ಅಂದ್ಬಿಟ್ಟು ನಾವು ಹೆಲ್ತ್ ಕ್ಯಾಂಪ್ ಮತ್ತು ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡಬೇಕು ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡಿ ಇವತ್ತು ಬೋಗಾದಿನಲ್ಲಿ ನಾವು ಆರ್ಗನೈಸ್ ಮಾಡಿದ್ದೀವಿ. ನಮ್ಮ ಅಂಡರಲ್ಲಿ ಆಲ್ಮೋಸ್ಟ್ 150+ ಲೇಬರ್ಸ್ ಇದ್ದಾರೆ. ಸೊ ಅವ್ರಿಗೆ ನಮ್ಮ ಕಡೆಯಿಂದ ಅವ್ರಿಗೆ ಮತ್ತು ಅವ್ರ ಫ್ಯಾಮಿಲಿಯವ್ರಿಗೆಲ್ಲ ಹೆಲ್ಪ್ ಆಗಲಿ ಅಂತ ಅಂದ್ಬಿಟ್ಟು ಒಂದು ಹೆಲ್ತ್ ಚೆಕಪ್ ಆರ್ಗನೈಸ್ ಮಾಡಿದ್ದೀವಿ ಫ್ರೀಯಾಗಿ ಫ್ರಮ್ ಕಾವೇರಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲಿಂದ. ಅದ್ರ ಜೊತೆ ಬ್ಲಡ್ ಡೊನೇಷನ್ ಕ್ಯಾಂಪ್ನ ನಮಗೆ ಅಪೋಲೋ ಹಾಸ್ಪಿಟಲ್ ಅವರು ಆರ್ಗನೈಸ್ ಮಾಡಿಕೊಟ್ಟಿದ್ದಾರೆ. ಈಗ ಬ್ಲಡ್ ಡೊನೇಷನ್ ಕ್ಯಾಂಪ್ ಎಲ್ಲ ಸ್ಟಾರ್ಟ್ ಆಗಿದೆ. ಸೊ ನಮ್ಮದು ಒಂದು ಕಂಪ್ನಿಯಿಂದ ಒಂದು ನಾಲ್ಕು ಜನಕ್ಕೆ ಹೆಲ್ಪ್ ಆಗಲಿ, ಆ್ಯಸ್ ಆನ್ ಫೈನಾನ್ಷಿಯಲಿ ನಾವು ಏನು ಕೆಲಸ ಕೊಟ್ಟು ಹೆಲ್ಪ್ ಮಾಡ್ಬೋದು ಮಾಡ್ತಾ ಇದೀವಿ. ಅದಲ್ಲದೆ ಸೋಷಿಯಲ್ ಕಾಸ್ ಒಂದು ನಾವು ಇನ್ನು ನಾಲ್ಕು ಜನಕ್ಕೆ ಇನ್ಸ್ಪಿರೇಷನ್ ಆಗಲಿ ಅಂದ್ಬಿಟ್ಟು ಇದೊಂದು ಪ್ರೋಗ್ರಾಮ್ ಮಾಡ್ತಾ ಇದೀವಿ.
ಈಗ ಏನಂತಂದ್ರೆ ಈಗ
ನಾವು ಮತ್ತು ನನ್ನ ಬ್ರದರ್ MD ಅವರು ಮತ್ತು ನಮ್ಮ ತಂದೆ ಮೂರು ಜನನೂ ಸೇರಿ ನಾವೇ ಇನಿಷಿಯೇಟ್ ಮಾಡಿದ್ದೀವಿ. ಸೊ ನಮ್ಮನ್ನು ನೋಡಿ ಇನ್ನು ಬೇರೆ ಹುಡುಗರುಗಳು ಕೊಟ್ಟು ಸ್ಟಾರ್ಟ್ ಮಾಡಲಿ ಅಂತ ಅಂದ್ಬಿಟ್ಟು ನಾವೇ ಇನಿಷಿಯೇಟ್ ಮಾಡಿದ್ವಿ.
ಎಷ್ಟು ನಿರೀಕ್ಷಣೆಯಲ್ಲಿದ್ದೀರಾ ಸರ್ ಡೊನೇಷನ್, ಬ್ಲಡ್ ಡೊನೇಷನ್ಗೆ?
ಸರ್, ಆಲ್ಮೋಸ್ಟ್ ಒಂದು 150+ ಮೆಂಬರ್ಸ್ ಬರ್ತಾ ಇದ್ದಾರೆ ಆಲ್ರೆಡಿ. ಸೊ ನಾವು ಯಾರಿಗೂ ಫೋರ್ಸ್ ಮಾಡ್ತಾ ಇಲ್ಲ, ವಾಲಂಟಿಯರ್ ಆಗಿ ಬ್ಲಡ್ ಡೊನೇಟ್ ಮಾಡೋರೇ ಮಾಡಲಿ ಅಂತ ಅಂದ್ಬಿಟ್ಟು. ನಾವು ಯಾರಿಗೂ ಮ್ಯಾಂಡೇಟ್ರಿ ನೀವು ಮಾಡಲೇಬೇಕು ಅಂತ ಫೋರ್ಸ್ ಅಂತೂ ಮಾಡ್ತಾ ಇಲ್ಲ.
ಇಲ್ಲ, ಎಕ್ಸ್ಪೆಕ್ಟೇಷನ್ ಎಷ್ಟಿದೆ ಅಂತ?
ಸೊ ಅವರು 150+ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ಓವರ್ ಆಲು. ನಮ್ಮ ಲೇಬರ್ಸು ಫ್ಯಾಮಿಲಿ ಅವರೆಲ್ಲ ಸೇರಿ ಅವರೇ ಅಷ್ಟು ಹಾಕ್ತಾರೆ.
ಎಲ್ಲಿಗೆ ಕೊಡ್ತಾ ಇದ್ದೀರಿ ಬ್ಲಡ್?
ಬ್ಲಡ್ ಅವರು ನಮಗೆ ಅಪೋಲೋ ಹಾಸ್ಪಿಟಲ್ ಅವರು ಆರ್ಗನೈಸ್ ಮಾಡ್ತಾ ಇದ್ದಾರೆ. ಸೊ ಅವರಿಗೆ ನಾವು ಬ್ಲಡ್ ಇದು ಮಾಡ್ತಾ ಇದ್ದೀವಿ.
ಅವ್ರಿಗೆ ಕೊಡ್ತಾ ಇದ್ದೀರಾ?
ಸೊ ಅವರು ಬೇರೆ ಒಬ್ರಿಗೆ ಡಿಸ್ಪರ್ಸ್ ಮಾಡ್ಕೊತಾರೆ.
ಅಜರ್ ಭಾಯ್, ಥೋಡಾ ಪಿಚೆ ತುಮೆ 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 ಪಿಚೆ.
ನಮ್ಮದು Arka Builders and Infra Developers ಅಂತ ಕನ್ಸ್ಟ್ರಕ್ಷನ್ ಕಂಪ್ನಿ ಇದೆ.
ಹಾಂ,
ವಿಜಯನಗರ್ ಫೋರ್ತ್ ಸ್ಟೇಜಲ್ಲಿ ನಮ್ಮದು ಆಫೀಸ್ ಇದೆ. ರೈಟ್ ನಮ್ಮದು 20+ ಪ್ರಾಜೆಕ್ಟ್ಗಳು ರನ್ನಿಂಗಲ್ಲಿದೆ, residential projects, commercial projects and ಅಪಾರ್ಟ್ಮೆಂಟ್ಸ್ಗಳು. So ನಮ್ಮಲ್ಲಿ ಒಂದು ಬೆಸ್ಟ್ ರೀಸನಬಲ್ ಪ್ರೈಸಿಗೆ ಕನ್ಸ್ಟ್ರಕ್ಷನ್ಸ್ನ ನಾವು ಮಾಡ್ಕೊಡ್ತೀವಿ. ಸೊ ಯಾರಿಗೆ ಇಂಟ್ರೆಸ್ಟ್ ಇತ್ತು ಅಂತಂದರೆ ಅವರು ಗೂಗಲ್ ಮಾಡಿದ್ರೆ Arka Builders and Infra Developers ಅಂತ ನಮ್ಮದು ಡೀಟೇಲ್ಸ್ ಸಿಗುತ್ತೆ, ಲೊಕೇಶನ್ ಬರುತ್ತೆ, ಫೋನ್ ನಂಬರ್ ಬರುತ್ತೆ.
ಡೀಟೇಲ್
ಆ್ಯಂಡ್ ಅವ್ರು ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ನಮ್ಮ ಕಡೆಯಿಂದ ಏನು ಬೆಸ್ಟ್ ಪ್ರೈಸಲ್ಲಿ ಬೆಸ್ಟ್ ಕ್ವಾಲಿಟಿ ಮಾಡಿಕೊಡ್ಬೇಕು ಖಂಡಿತ ನಾವು ಮಾಡಿಕೊಡ್ತೀವಿ. Thank you.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಪ್ರವೀಣ್ ಅಂತ. ನಾನು Managing Director of Arka Builders and Infra Developers. ಇವತ್ತು ನಮ್ಮ ಕಂಪ್ನಿ ವತಿಯಿಂದ ಒಂದು ಫ್ರೀ ಹೆಲ್ತ್ ಕ್ಯಾಂಪು ಮತ್ತು ಬ್ಲಡ್ ಡೊನೇಷನ್ ಕ್ಯಾಂಪ್ನ ಆರ್ಗನೈಸ್ ಮಾಡಿದ್ದಾರೆ. ಮೇಜರಾಗಿ ನಮ್ಮ ಡೈರೆಕ್ಟರ್ ಆದಂಥ ಪ್ರದೀಪ್ ಅವರು, ಫ್ಯಾಮಿಲಿಯವರು ಮತ್ತು ನನ್ನ ಟೀಮ್ ಆರ್ಕಿಟೆಕ್ಟ್ಸ್ ಆಗಿರ್ಬೋದು, ನನ್ನ ಸಿವಿಲ್ ಇಂಜಿನಿಯರ್ಸ್ ಟೀಮ್ ಆಗಿರ್ಬೋದು, ಎಲ್ಲರೂ ಒಂದು ಒಳ್ಳೆ ಕಾಸ್ಗೋಸ್ಕರ ಮಾಡಿದ್ದು ಇವತ್ತು ತುಂಬ ಖುಷಿಯಾಗಿದೆ. ಆ್ಯಂಡ್ ಮೆಮೊರಬಲ್ ಆಗಿ ಈ ವರ್ಷದ ಬರ್ತಡೇ ತುಂಬ ಮೆಮೊರಬಲ್ ಆಗಿರುತ್ತೆ.
ಈಗ ಈ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಬಂದಂಥವ್ರಿಗೆ ಮೆಡಿಸಿನ್ಸ್ ಎಲ್ಲ ಫ್ರೀಯಾಗಿ ಕೊಡ್ತಾ ಇದ್ದೀರಾ?
ಸರ್, ಹೌದು. ಆಮೇಲಿಂದ ಕಾವೇರಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲು ಡೈರೆಕ್ಟರ್ ಆದಂಥ ಪ್ರಶಾಂತ್ ಅವರು ನಮಗೆ ತುಂಬ ಆತ್ಮೀಯರಿದ್ದಾರೆ. If in case any serious conditions ಇತ್ತು ಅಂತ ಅಂದಾಗ ಅಲ್ಲಿ ಹಾಸ್ಪಿಟ್ಲಲ್ಲಿ ಯಾವ ಥರ ಫಿನಾನ್ಷಿಯಲ್ ಸಪೋರ್ಟ್ಸ್ ಮಾಡ್ಬೋದು ಎಲ್ಲದನ್ನೂ ಪ್ಲ್ಯಾನಿಂಗಲ್ಲಿ ಇಟ್ಟಿರ್ತಾರೆ.
ನೀವೇ ಬ್ಲಡ್ ಡೊನೇಟ್ ಮಾಡಿದ್ರಿ ಇವತ್ತು, ಏನು ಅನ್ನಿಸ್ತಾ ಇದೆ ನಿಮಗೆ?
ಹೌದು, ತುಂಬ ಖುಷಿ ಇದೆ. ಇದು ನನಗೆ ಮೊದಲನೇ ಸಲ, ಬಟ್ ನಮ್ಮ ಬ್ರದರ್ಗಾಗಲಿ ನಮ್ಮ ತಂದೆ ಆಗಲಿ ಸುಮಾರು ಸಲ ಕೊಡ್ತಾಯಿದ್ರು. ನಮ್ಮದು regular blood group B positive ಅಂತ ಮೇಜರಾಗಿ ಏನು ರಿಕ್ವೈರ್ಮೆಂಟ್ ಇರಲ್ಲ. ಬಟ್ ಇವ್ರದ್ದಾದರೆ ತುಂಬ ರಿಕ್ವೈರ್ಮೆಂಟ್ ಬರ್ತಾ ಇರುತ್ತೆ ಅವಾಗವಾಗ, ನೆಗೆಟಿವ್ ಅವ್ರದ್ದು.
ನೆಗೆಟಿವ್.
ಹ್ಞೂ, ಓಕೆ, thank you. ಮಕ್ಕಳ ಜೊತೆ, ತಮ್ಮ
ಸ್ವಲ್ಪ ಇದ್ದೇವೆ.
ಒಂದು ನಿಮಿಷ ಅಣ್ಣ. ಹಾಂ.
ಕುಟುಂಬದವ್ರ ಜೊತೆ ಎಲ್ಲ ಸೇರ್ಕೊಂಡು ಒಂದು ಒಳ್ಳೆ ಡಿಸಿಷನ್ ತಗೊಂಡು ನೀವೇ ಮುಂದಾಗಿ ನಿಂತ್ಕೊಂಡು ಬ್ಲಡ್ ಡೊನೇಟ್ ಮಾಡ್ತಾ ಇದ್ರಿ. ಮಕ್ಕಳೆಲ್ಲ ನಿಮಗೆ ಕೈ ಜೋಡಿಸಿದ್ದಾರೆ, ಏನು ಅನ್ಸುತ್ತೆ ಸರ್?
ಎಲ್ರಿಗೂ ನಮಸ್ಕಾರ. ನಾನು ವೈ.ಇ. ಮಂಜುನಾಥ್ ಅಂತ. ನಾನು KSRTC Employees Housing Society president. ಅಲ್ಲದೆ ನಾನು KSRTCನಲ್ಲಿ ಕನ್ನಡ ಕ್ರಿಯಾ ಸಮಿತಿ ಸದಸ್ಯ ಕೂಡ. ನಾವು ಬೇಸಿಕಲಿ ನಮ್ಮದೊಂದು ನಮ್ಮ ಜೀನ್ಸ್ ಹೆಂಗೆ ಬಂದಿದೆ ಅಂದರೆ ಸೋಷಿಯಲ್ ಸರ್ವೀಸಲ್ಲೇ ಬಂದಿದೆ. ನಮ್ಮ ತಾತ, ನಮ್ಮ ತಾಯಿ, ನಾನು ಕೂಡ ಹಾಗೆ. ನನ್ನ ಉದ್ದೇಶ ನನ್ನ ಮಕ್ಕಳು ಕೂಡ ಅದೇ ರೀತಿಯಲ್ಲಿ ಇನ್ಸ್ಪಿರೇಷನ್ ಆಗಿ ಏನಾದರೂ ಸರ್ವೀಸ್ ಮಾಡಬೇಕು, ಸೋಷಿಯಲ್ ಸರ್ವೀಸ್ನ ಅನ್ನೋದೇ ನನ್ನ ಕಾನ್ಸೆಪ್ಟ್ ಇತ್ತು. ನನಗೆ ಬಹಳ ಸಂತೋಷ ಆಗ್ತಾ ಇರೋ ವಿಚಾರ ಏನಪ್ಪ ಅಂದರೆ, ಇವತ್ತಿನ ದಿವಸ ನನ್ನ ಮಗನ ಬರ್ತಡೇನಲ್ಲಿ ನನ್ನ ಮಗ, ಚಿಕ್ಕ ಮಗ ಈಗ ಆಲ್ರೆಡಿ ಒಂದು 3-4 ಸರ್ತಿ ಬ್ಲಡ್ ಡೊನೇಟ್ ಮಾಡಿದ್ದಾರೆ. ನಾನು ನನ್ನ ಕಡೆ ಅಂದರೆ ನನ್ನ ಕ್ಲೋಸ್ ಫ್ರೆಂಡ್ಸ್ಗೆ ಯಾರು ನೀಡ್ಸ್ ಇದ್ದಾಗ ಬಾರಪ್ಪ ಹೋಗಿ ಮಾಡು ಅಂದಾಗ, ಆ್ಯಕ್ಚುಲಿ ಅದು ರೇರ್ ನೆಗೆಟಿವ್, ಬಿ ನೆಗೆಟಿವ್ ಇದೆಯಲ್ಲ, ಅದು ರೇರ್ ಗ್ರೂಪ್ ಆ್ಯಕ್ಚುಲಿ.
ಅಂಥ ಸಮಯದಲ್ಲೇ ಹೋಗಿ ಒಬ್ಬರು ಪ್ರಾಣ ಉಳಿಸೋದಕ್ಕೆ ಎಲ್ಲರೂ ಕೂಡ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದಷ್ಟೇ, ಮನುಷ್ಯನಿಗೆ ಸಹಾಯ ಮಾಡೋಕ್ಕೆ ಏನು ಸಾಧ್ಯ ಇಲ್ಲದೆ ಇದ್ರೂ ಚಿಂತೆ ಇಲ್ಲ, ಕನಿಷ್ಠ ರೋಗಿಗಳಾಗಿ ಏನು ಸೀರಿಯಸ್ಸಲ್ಲಿರ್ತಾರೆ ಅವ್ರಿಗೆ ನಾವಂತೂ ಕಿಂಚಿತ್ ಸಹಾಯ ಮಾಡ್ಬೋದು ಅಂದರೆ ಬ್ಲಡ್ ಡೊನೇಷನ್ ಮಾಡೋದು. ಇಂತಹ ಒಳ್ಳೆಯ ಕಾರ್ಯಕ್ರಮಕ್ಕೆ ನನ್ನ ಮಕ್ಕಳು ತುಂಬ, ನನ್ನ ಫ್ಯಾಮಿಲಿ ಎಲ್ಲ ಸಪೋರ್ಟ್ ಮಾಡಿದ್ದಾರೆ. ನನಗೆ ಇದೊಂದು ನನ್ನ ಕನಸಾಗಿತ್ತು, ನನ್ನ ಮಕ್ಕಳು ಕೂಡ ದೇಶಕ್ಕೇನಾದರೂ ಸರ್ವೀಸ್ ಮಾಡುವಂಥವ್ರು ಆಗಬೇಕು ಅಂತ. ಅದನ್ನು ನಾನು ಮಾಡಿದ್ದಾರೆ, ಭಾಳ ಸಂತೋಷ ಆಗ್ತಿದೆ. ಎಲ್ಲ ನಾವು ಏನು ಟೀಮ್ ಇದೆ, ನಮ್ಮ ಆರ್ಕಾ ಬಿಲ್ಡರ್ಸ್ ಮತ್ತು ಇನ್ಫೋ ಡೆವಲಪರ್ಸ್ ಟೀಮ್ ಏನಿದೆ, ಆರ್ಕಿಟೆಕ್ಟ್ ಟೀಮ್ ಇರ್ಬೋದು, ಲೇಬರ್ಸ್ ಟೀಮ್ ಇರ್ಬೋದು, ಸುಮಾರು ನಮ್ಮದು ಒಂದು 20+ ಪ್ರಾಜೆಕ್ಟ್ ನಡೀತಿದೆ. ಆಮೇಲೆ ನಮ್ಮದು ಸ್ಪೆಷಲಿ ನಾವು ನನ್ನ ಮಕ್ಳಿಗೊಂದು ಎಥಿಕ್ಸ್ ಇಟ್ಕೊಂಡು ಹೇಳ್ಕೊಟ್ಟಿದ್ದೀನಿ, ಲೆಸ್ ಪ್ರಾಫಿಟ್ ಮೋರ್ ಬಿಸ್ನೆಸ್ ಅಂತ. ನಿಮಗೆ ದುಡ್ಡು ಹಣ ಉಳಿಯಲ್ಲಪ್ಪ, ನೀವು ಮಾಡಿರೋ ಒಂದು ಏನಿದೆ ಪ್ರಾಜೆಕ್ಟ್ಗಳಿದೆ ಲೈಫ್ ಟೈಮ್ ಇರ್ತದೆ, ಆವಾಗ ನಿಮ್ಮ ಕ್ರೆಡಿಟ್ ಉಳಿಯುತ್ತೆ. ನೀವು ಎಲ್ಲೇ ಹೋಗಿ ದುಡ್ಡನ್ನು ಲೆಕ್ಕ ಹಾಕಬೇಡಿ, ನೀವು ಎದೆ ಚಾಚಿ ಹೇಳ್ಬೋದು, ಕೈ ತೋರಿಸಿ ಹೇಳ್ಬೋದು, ಇದು ನಾನು ಕಟ್ಟಿರೋದು ಅಂತ. ಆದ್ದರಿಂದ ದಯವಿಟ್ಟು ನೀವು ಮೇಜರಾಗಿ ಕ್ವಾಲಿಟಿಗೆ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ ಅಂತ ಇವತ್ತವರೆಗೂ ಕೂಡ ಅದನ್ನೇ ಉಳಿಸ್ಕೊಂಡು ಬಂದಿದ್ದಾರೆ. ನಾನು ಭಗವಂತನಲ್ಲಿ ಕೇಳೋದಿಷ್ಟೇ, ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಒಳ್ಳೆಯ ಆರೋಗ್ಯ ಕೊಡಲಿ, ನನ್ನ ಮಗನಿಗೆ, ನಮ್ಮ ಇಬ್ಬರು ಮಕ್ಕಳಿಗೂ ಕೂಡ. ಅವರು ದೇಶಕ್ಕೆ ಏನಾದರೂ ಈ ಥರ ಸರ್ವಿಸ್ ಮಾಡ್ಕೊಂಡು ಬರಲಿ ಅನ್ನೋದೇ ನನ್ನ ಆಂಬಿಷನ್.
ಸರ್, ಹೆಸರು, ನೇಮ್ ನಿಮ್ಮ?
ನಾನು ವೈ.ಇ. ಮಂಜುನಾಥ್ ಅಂತ. ನಾನು KSRTC housing society president.
Thank you.